ಶಿವರಾಜ್ ಗೆಳೆಯರ ಬಳಗದಿಂದ ಮುಳ್ಳಯ್ಯನಗಿರಿ ಸುತ್ತಮುತ್ತ ಸ್ವಚ್ಛತೆ. ಶಿವರಾಜ್ ಗೆಳೆಯರ ಬಳಗದ ವತಿಯಿಂದ ತಾಲೂಕಿನ ಮುಳ್ಳಯ್ಯನಗಿರಿ ಸುತ್ತಮುತ್ತ ಪ್ರದೇಶಗಳಲ್ಲಿ ಸ್ವಚ್ಛತೆಯನ್ನು ಮಾಡಿ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿದರು. ಲಕ್ಷ್ಮೀಶ್ ಅವರು ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಸ್ವಚ್ಛತೆಗೆ ಪ್ರತಿಯೊಬ್ಬರೂ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ತಿಳಿಸಿದ್ದಾರೆ.
ಮಂದಿರ ಬರೀ ಕಟ್ಟಡ ಮಾತ್ರ ಅಲ್ಲ, ಒಂದು ಮಂದಿರವನ್ನ ಕಟ್ಟ ಇಡೀ ದೇಶವನ್ನ ಒಟ್ಟುಗೂಡುವಂತ ಕೆಲಸ ಮಾಡ್ತಾ ಇದ್ದೀವಿ. Karnataka ದಿಂದ ಮೂರ್ತಿ ಹೋಗ್ತಾ ಇದೆ, ಪಕ್ಕದ ತೆಲಂಗಾಣದಿಂದ ಗ್ರನೈಟ್ ಹೋಗ್ತಾ ಇದೆ, ಚಿಕ್ಕಬಳ್ಳಾಪುರದಿಂದ ಕಲ್ಲು ಹೋಗ್ತಿದೆ, ರಾಜಸ್ಥಾನದಿಂದ ಅಮೃತಶಿಲೆ ಬರ್ತಾ ಇದೆ, ಕಾಶ್ಮೀರದಿಂದ ದ್ರವ್ಯಗಳು ಬರ್ತಾ ಇದೆ, ಕೇರಳದಿಂದ ಮಣ್ಣು ಬರ್ತಾ ಇದೆ. ಒಂದು ಮಂದಿರವನ್ನ ಕಟ್ತಾ ಇಡೀ ರಾಷ್ಟ್ರವನ್ನ ಕಟ್ಟುವಂತ ಕಲ್ಪನೆ ನಾವು ಮಾಡ್ತಾ ಇದ್ದೀವಿ. ರಾಮ ಮಂದಿರವನ್ನ ಕಟ್ಟದ ಮೂಲಕ ಈ ರಾಷ್ಟ್ರದ ನಿರ್ಮಾಣವನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾದ್ರೆ ಆಗೋಯ್ತಲ್ಲ, ರಾಮ ಮಂದಿರ ಆಗೋಯ್ತು, ನಮ್ ಕೆಲಸ ಮುಗಿದೋಯ್ತು ಅನ್ಕೊಂಡ್ಬಿಟ್ರ? ಇಲ್ಲ. ಹಿಂದೂ ಇವತ್ತು ಎದ್ದಿದ್ದಾನೆ. ಇವತ್ತು ಎದ್ದಿರೋ ಹಿಂದೂ ಇನ್ ಯಾವತ್ತೂ ಮಲಗಲ್ಲ, ಇನ್ನು ಯಾವತ್ತೂ ಮಲಗಕ್ಕೆ ಸಾಧ್ಯ ಇಲ್ಲ. ರಾಮ ನಮ್ಮ ಆರಾಧ್ಯ ದೇವ, ರಾಮ ನಮ್ಮ ಆರಾಧ್ಯ ಪುರುಷ. ಕೃಷ್ಣ ಏನ್ ಸ್ವಾಮಿ ಮಾಡ್ಯಾನ ನಿಮಗೆ? ಶಿವ ಏನ್ ಮಾಡಿದಾನೆ? ಕೃಷ್ಣ ನಿಮ್ಮ ಆರಾಧ್ಯ ದೇವ ಅಲ್ವಾ? ಕೃಷ್ಣನ ಮೇಲೆ ಪ್ರೀತಿ ಇಲ್ವಾ ನಿಮಗೆ? ಮಥುರಾದಲ್ಲೂ ಕೃಷ್ಣ ಮಂದಿರ ಆಗುತ್ತೆ, ಕಾಶಿಯಲ್ಲಿ ವಿಶ್ವ ಮಂದಿರ ವಿಶ್ವನಾಥ ಮಂದಿರ ಆಗುತ್ತೆ. ಎಲ್ಲಿ ತನಕ ಇದಾಗಲ್ಲ ಅಲ್ಲಿ ತನಕ ನಾವು ವಿಶ್ರಾಂತಿ ತಗೊಳ್ಳಲ್ಲ ಅಂತ ಹೇಳಿ ಈ ಮೂಲಕ ನಾವು ಸಂಕಲ್ಪ ಮಾಡ್ತಾ ಇದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತಿನ ದಿನ ನಮಗೆ ಹಿಂದೂಗಳಾಗಿ, ರಾಮ ಭಕ್ತರಾಗಿ ಇವತ್ತಿನ ದಿನ ಒಂದು ಬಹಳ ಶ್ರೇಷ್ಠವಾದ ಹಾಗೂ ಖುಷಿ ತರುವಂತಹ ದಿನ. ಯಾಕೆಂದರೆ ನಮ್ಮ ಬಾಲರಾಮನು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಲಿದೆ. ಇಂದು ನಮ್ಮ ಎಲ್ಲ ಹಿಂದೂಗಳಿಗೆ ಯಾಕೆ ಖುಷಿ ತರುವಂತ ದಿನ ಅಂದರೆ, ಇದು ಕೇಲ ಕೇವಲ ಒಂದು ಎರಡು ದಿನಗಳ ಹೋರಾಟ ಅಲ್ಲ. ಐನೂರು ವರ್ಷಗಳ ಕಾಲ ನಮ್ಮ ಎಲ್ಲ ಹಿಂದೂಗಳು ಅವರ ರಕ್ತ, ಅವರ ಪ್ರಾಣ, ಅವರ ಎಲ್ಲವನ್ನು ಕಟ್ಟಿ ಕೊಟ್ಟಿ ಹೋರಾಡಿದ್ದಾರೆ. ಆ ಹೋರಾಟದ ಪ್ರತಿಫಲವೇ ಇವತ್ತಿನ ರಾಮ ಮಂದಿರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಸಂದರ್ಭದಲ್ಲಿ ಶೌರ್ಯ, ವಿನಯ್, ಯುವರಾಜ್, ವೀರೇಂದ್ರ, ಪ್ರತೀಕ್, ಅಜಯ್, ಹರ್ಷಿತ್, ಪೃಥ್ವಿ, ಸುರೇಶ್, ಅನುಚರಣ್, ನಿಶ್ಚಿತ್ ಹಾಗೂ ಇನ್ನಿತರರು ಇದ್ದರು.